ನಮಸ್ತೆ ಸ್ನೇಹಿತರೆ, welcome to Maya Jagattu Kannada YouTube ಚಾನಲ್ಗೆ. ನಾನಿಲ್ಲಿ ಬೆಳಗ್ಗೆ 6 ಗಂಟೆಯಿಂದನೇ ಆ ಒಂದು ವಿಡಿಯೋನ ಅಥವಾ ನನ್ನ ದಿನಚರಿಯನ್ನು ಶುರು ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ನಾನು ಹಿಂದಿನ ದಿನವೇ ಅಕ್ಕಿನ ನೆನೆಸಿ ಹಿಂದಿನ ದಿನ ರಾತ್ರಿಯೇ ರುಬ್ಬಿಟ್ಕೊಂಡಿದ್ದೆ. ನಮ್ಮ ಇಡ್ಲಿ ಹಿಟ್ಟು ಕೂಡ ರೆಡಿ ಇದೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ಬೋದು ಇಡ್ಲಿ ಹಿಟ್ಟು ತುಂಬ ಚೆನ್ನಾಗಿ ಹುದುಗಿ ಬಂದಿದೆ. ಇನ್ನು ಸಾಫ್ಟ್ ಇಡ್ಲಿನ ತುಂಬ ಸಾಫ್ಟಾಗಿರುವಂಥ ರವೆ ರವೆ ಆಗಿರುವಂಥ ಇಡ್ಲಿನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂಥೇಳಿ ನಮ್ಮ ಒಂದು ಚಾನಲಲ್ಲಿ ವಿಡಿಯೋಸ್ ಇದೆ, ಖಂಡಿತವಾಗ್ಲೂ ಅದನ್ನು ನೀವು ನೋಡ್ಬೋದು. ತುಂಬ ಸಾಫ್ಟಾಗಿರುವಂಥ ತುಂಬ ಸ್ಪಾಂಜಿಯಾಗಿ ಬರುವಂಥ ಇಡ್ಲಿಗಳನ್ನು ನಾವು ರೆಡಿ ಮಾಡ್ಕೋಬೋದು. ಇನ್ನು ನಾನು ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ನಾವು ಕಲಸಿಟ್ಕೊಂಡಿರುವಂಥ ಇಡ್ಲಿ ಹಿಟ್ಟನ್ನು ಹಾಕಿ ಬೇಯಿಸೋದಕ್ಕೆ ಇಟ್ಕೋತಾ ಇದ್ದೀನಿ. ಮೊದಲೇ ನೀರನ್ನು ಕಾಯಿಸಿಟ್ಕೊಂಡಿದ್ದೆ. ನಂತರ ಏನು ಇಡ್ಲಿ ಹಿಟ್ಟನ್ನು ಹಾಕಿಟ್ಕೊಂಡಿದ್ದೀನಲ್ಲ ಆ ಪ್ಲೇಟ್ಸ್ಗಳನ್ನು ಇಟ್ಟು ನೋಡಿ ಈ ರೀತಿ ಮೇಲ್ಗಡೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 10ರಿಂದ 12 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬಾ ಸಾಫ್ಟಾಗಿರುವಂಥ ಇಡ್ಲಿ ರೆಡಿಯಾಗುತ್ತೆ. ಇನ್ನು ಇವತ್ತು ನಾನು ಇಡ್ಲಿ ಸಾಂಬಾರನ್ನು ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಟೊಮೊಟೊ ಚಟ್ನಿನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದು 4 ಟೊಮೊಟೊ, ಸ್ವಲ್ಪ ಖಾರಕ್ಕೆ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಒಣಮೆಣಸು, ಒಂದು 2 ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಇದಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ನೋಡಿ ಈ ಒಂದು ಟೊಮೊಟೊ ಮತ್ತು ಒಣಮೆಣಸೇನಿದೆ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ಳಿ. ಈ ರೀತಿ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 7ರಿಂದ 8 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮ್ಮ ಈ ಒಂದು ಟೊಮೊಟೊ ಆಗಿರ್ಬೋದು, ಜೊತೆಗೆ ಆ ಒಂದು ಒಣಮೆಣಸೇನಿದೆ ತುಂಬ ಸಾಫ್ಟ್ ಆಗುತ್ತೆ. ತುಂಬಾ ರುಚಿಯಾಗಿರುವಂಥ ಒಂದು ಟೊಮೊಟೊ ಚಟ್ನಿ ರೆಡಿಯಾಗುತ್ತೆ. ನೋಡ್ಬೋದು ನಾನು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಅದನ್ನು ಕೈ ಆಡಿಸ್ತಾ ಮುಚ್ಚಿ ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ. ಒಂದು 7-8 ನಿಮಿಷದಲ್ಲಿ ಚೆನ್ನಾಗಿ ಸಾಫ್ಟ್ ಆಗಿದೆ. ಇದು ಈಗಾಗಿದೆ. ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ನಾವು ಈ ಒಂದು ಮಿಶ್ರಣವನ್ನು ಸಣ್ಣಗೆ ಹರ್ಕೋಬೇಕಾಗತ್ತೆ. ನೋಡಿ ಇದು ತಣ್ಣಗಾದ ಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಅದಾದ ನಂತರ ನಿಮಗೆ ಇಷ್ಟ ಇತ್ತು ಅಂದರೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳಿ, ಅಥವಾ ಹಾಗೆ ಕೂಡ ಇದನ್ನು ಮಾಡ್ಕೋಬೋದು. ತುಂಬ ರುಚಿಯಾಗಿ ಬರುತ್ತೆ. ಆ ನೀರೇನು ಹಾಕಬಾರ್ದು, ಹಾಗೆಯೇ ಇದನ್ನು ರುಬ್ಕೊಳ್ಬೇಕು. ನೋಡು ಈ ರುಬ್ಬಿರೋವಂಥ ಮಿಶ್ರಣವನ್ನು ನಾನಿಲ್ಲಿ ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ಹಾಕಿದ್ದೆ. ಆ ಒಂದು ಕ್ಲಿಪ್ಪು ಮಿಸ್ ಆಗಿದೆ. ಮೊದಲು ಒಗ್ಗರಣೆ ಹಾಕ್ಕೊಂಡು ನಾವು ಮಾಡ್ಕೊಂಡಿರುವಂಥ ರುಬ್ಬಿರುವಂಥ ಚಟ್ನಿನ ಹಾಕಿಬಿಟ್ಟು ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೋಡಿ ಈ ರೀತಿ ಅದು ಒಂದು 2-3 ಕುದಿ ಬರಬೇಕು. ಈ ರೀತಿ ಚೆನ್ನಾಗಿ ಕುದಿಬೇಕು. ಆ ನೀರೇನು ಹಾಕಿರ್ತೀವಲ್ಲ ಅದೆಲ್ಲ ಹೋಗಿ ಈ ರೀತಿ ಸ್ವಲ್ಪ ಗಟ್ಟಿಯಾಗಬೇಕು. ಅಲ್ಲಿ ತನಕ ಬೇಯಿಸ್ಕೊಂಡ್ರೆ ತುಂಬಾ ಸೂಪರಾಗಿರುವಂಥ ಒಂದು ಟೊಮೊಟೊ ಚಟ್ನಿ ಕೂಡ ರೆಡಿಯಾಗುತ್ತೆ. ಈ ಕಡೆ ನೋಡಿ ಇಡ್ಲಿ ತುಂಬ ಚೆನ್ನಾಗಿ ಬೆಂದಿದೆ. ಈ ರೀತಿ ಮುಟ್ಟು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಕೈ ಗಂಟಿಲ್ಲ ಅಂದರೆ ಇಡ್ಲಿ ಆಗಿದೆ ಅಂತೇಳಿ. ಅಥವಾ ಒಂದು ಕರೆಕ್ಟಾಗಿ ನೀವು 10 ನಿಮಿಷ ಅಥವಾ ಒಂದು 12 ನಿಮಿಷ ಬಿಟ್ಬಿಟ್ರೆ ತುಂಬ ಚೆನ್ನಾಗಿ ಇಡ್ಲಿಗಳು ಬೆಂದುಬಿಡತ್ತೆ.
ನೋಡಿ, ಈ ರೀತಿ ಬೆಂದಿರುವಂಥ ಇಡ್ಲಿಗಳನ್ನು ನಾನು ಸ್ಪೂನಿಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ರೀತಿ ಇಡ್ಲಿನ ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಒಂದೊಂದೇ ಇಡ್ಲಿಗಳನ್ನು ಇದೇ ರೀತಿಯಾಗಿ ತೆಕ್ಕೊಳ್ಬೇಕು. ಎಲ್ಲೂ ಕೀಳೋದಿಲ್ಲ, ಎಲ್ಲೂ ಅಂಟ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿ ಇಡ್ಲಿಗಳು ಬರುತ್ತೆ. ಅದಕ್ಕೋಸ್ಕರ ಮೊದಲು ನಾವೇನು ಮಾಡಬೇಕು, ಆ ಇಡ್ಲಿ ಪ್ಲೇಟ್ ಏನಿರುತ್ತೆ ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆಯನ್ನು ಸವರ್ಕೊಳ್ಬೇಕು. ಇದರಿಂದ ಇಡ್ಲಿ ಎಲ್ಲೂ ಅಂಟ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ನಾನು ತೆಗೆದಿರೋಂಥ ಇಡ್ಲಿನ ಒಂದು ಹಾಟ್ ಬಾಕ್ಸಿಗೆ ಹಾಕೋತಾ ಇದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಆ ಅಕ್ಕಿನ ಸಪ್ರೇಟಾಗಿ ನೆನೆಸ್ಕೊಂಡು ಸ್ವಲ್ಪ ರವೆ ರವೆ ರೀತಿ ರುಬ್ಕೊಂಡ್ರೆ ಇಡ್ಲಿ ರವೆ ರೀತಿಯೂ ಬರುತ್ತೆ. ಜೊತೆಗೆ ತುಂಬ ನೈಸಾಗಿ ರುಬ್ಕೊಂಡ್ರೆ ತುಂಬ ಸಾಫ್ಟಾಗಿ ಹಾಗೆ ಬಾಯಲ್ಲಿಟ್ಟರೆ ಕರಗತ್ತೆ ಅಂತಾರಲ್ಲ, ಆ ರೀತಿಯಾಗಿ ಇಡ್ಲಿಗಳು ಬರುತ್ತೆ. ಖಂಡಿತವಾಗ್ಲೂ ಚಾನಲಲ್ಲಿ ವಿಡಿಯೋಸ್ ಇದೆ, ನೀವು ಖಂಡಿತವಾಗ್ಲೂ ಒಮ್ಮೆ ಚೆಕ್ ಮಾಡಿ. ತುಂಬ ಸಾಫ್ಟಾಗಿರುವಂಥ ತುಂಬ ರುಚಿಯಾಗಿರುವಂಥ ಇಡ್ಲಿಗಳನ್ನು ಮಾಡ್ಕೋಬೋದು. ನಂತರ ಈ ಕಡೆ ನಾನು ಕಾಯಿ ಮತ್ತು ಕಡಲೆ ಹಾಕಿಬಿಟ್ಟು ಕಾಯಿ ಚಟ್ನಿನ ಮಾಡಿದ್ದೀನಿ. ಇನ್ನು ದೊಡ್ಡವಳಿಗೆ ಕಾಯಿ ಚಟ್ನಿ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಟೊಮೊಟೊ ಚಟ್ನಿ ಕೂಡ ಮಾಡಿದ್ದೀನಿ. ಸಾಂಬಾರು ಮಾಡಿಲ್ಲ ಅಂದಿನ ನಾನು ಟೊಮೊಟೊ ಚಟ್ನಿನ ಮಾಡ್ತೀನಿ. ತುಂಬ ಸೂಪರಾಗಿರುತ್ತೆ, ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಚಪಾತಿ ರೊಟ್ಟಿಗೂ ಕೂಡ ಈ ಒಂದು ಟೊಮೊಟೊ ಚಟ್ನಿ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಒಮ್ಮೆ ಈ ಒಂದು ಚಟ್ನಿನ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಬಿಸಿ ಬಿಸಿ ಅನ್ನಕ್ಕಂತೂ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೋಸೆ ಇಡ್ಲಿಗೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ನಾನು ಮಕ್ಕಳಿಗೆ ಇಲ್ಲಿ ತಿಂಡಿನ ಹಾಕ್ಕೊಡ್ತಾ ಇದ್ದೀನಿ. ಬೆಳಗ್ಗೆ ಸ್ನಾನ ಎಲ್ಲ ಆದ ತಕ್ಷಣ ಮೊದಲು ತಿಂಡಿನ ಹಾಕ್ಕೊಟ್ಬಿಡ್ತೀನಿ. ಅದಾದ ನಂತರ ಅವರು ರೆಡಿ ಆಗ್ತಾರೆ. ಇಬ್ಬರಿಗೂ ಕೂಡ ನಾನಿಲ್ಲಿ ತಟ್ಟೆಗೆ ತಿಂಡಿನ ಹಾಕಿಟ್ಟಿದ್ದೀನಿ. ಇನ್ನು ಮಕ್ಕಳು ತಿಂಡಿ ಎಲ್ಲ ತಿಂದ ತಕ್ಷಣ ಮೊದಲು ಮಾಡುವಂಥ ಕೆಲಸ ಅಂದರೆ ಅವ್ರಿಗೆ ತಲೆಯನ್ನು ಬಾಚುವಂಥದ್ದು. ಯಾಕಂದರೆ ಜಡೆ ಹಾಕಬೇಕಾಗಿರತ್ತೆ, ಇಬ್ರಿಗೂ ಕೂಡ ಎರಡು ಜಡೆ ಹಾಕಬೇಕು. ಕೆಲವೊಮ್ಮೆ ದೊಡ್ಡವಳು ಇವತ್ತು ಎಕ್ಸಾಮ್ ಇರೋ ಕಾರಣದಿಂದ ಒಂದು ಜಡೆ ಹಾಕ್ಸ್ಕೊಂಡಿದ್ದಾಳೆ, ಇಲ್ಲಾಂದರೆ ಪ್ರತಿದಿನ ಇಬ್ರಿಗೂ ಕೂಡ ಎರಡು ಜಡೆನ ಹಾಕಬೇಕಾಗತ್ತೆ. ಇದೇ ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಹೆಚ್ಚು ಕಮ್ಮಿ ಒಂದು 15-20 ನಿಮಿಷ ಇಲ್ಲೇ ಹೋಗ್ಬಿಡುತ್ತೆ ಬೆಳಗ್ಗೆ ಎದ್ದು ಇವ್ರಿಗೆ ತಲೆ ಬಾಚೋ ಅಷ್ಟರಲ್ಲಿ. ಇಬ್ರಿಗೂ ಕೂಡ ಜಡೆ ಹಾಕಿದ್ದಾಗಿದೆ. ಜೊತೆಗೆ ನಾನು ಇಬ್ಬರಿಗೂ ಬಾಕ್ಸಿಗೆ ಕೂಡ ಹಾಕಿದ್ದೀನಿ. ಎಕ್ಸಾಮ್ ನಡೀತಾ ಇದೆ, ಆದರೂ ಕೂಡ ಬಾಕ್ಸಿಗೆ ತೊಗೊಂಡು ಹೋಗ್ತಾರೆ. ಯಾಕಂದರೆ ಮನೆಗೆ ಬರೋ ಅಷ್ಟರಲ್ಲೇ ಒಂದು 2:45 3 ಗಂಟೆ ಆಗಿಬಿಟ್ಟಿರತ್ತೆ. ಅದಕ್ಕೋಸ್ಕರ ಎಷ್ಟು ಸೇರುತ್ತೋ ಅಷ್ಟು ತಿನ್ಕೊಂಬರಲಿ ಅಂಥೇಳಿ ಇಬ್ಬರಿಗೂ ಬಾಕ್ಸಿಗೆ ಕೂಡ ಹಾಕ್ಬಿಟ್ಟಿದ್ದೀನಿ. ಇಬ್ಬರಿಗೂ ಕೂಡ ಇಡ್ಲಿ ಮತ್ತು ಚಟ್ನಿನ ಹಾಕಿದ್ದೀನಿ. ಲಂಚ್ ಬಾಕ್ಸ್ ಕೂಡ ರೆಡಿ ಆಯಿತು. ಇನ್ನು ವಾಟರ್ ಬಾಟ್ಲು ಅವರೇ ತುಂಬ್ಕೊಂಡ್ಬಿಡ್ತಾರೆ. ವಾಟರ್ ಬಾಟ್ಲು, ಕರ್ಚಿಪ್ಪು ಎಲ್ಲನೂ ಇಟ್ಕೊತಾರೆ. ಇನ್ನು ಎಕ್ಸಾಮ್ ನಡೀತಾ ಇರೋದ್ರಿಂದ ದೇವ್ರಿಗೆ ಹಾಗೆಯೇ ದೇವರೇ ಎಲ್ಲ ನೆನ್ಪು ಮಾಡು ಅಂತ ಹೇಳಿ ಕೇಳ್ಕೊತಾರೆ. ಏನೋ ಕೈ ಮುಗ್ಬಿಟ್ಟು ಹೋಗ್ತಾರೆ. ಇಬ್ಬರೂ ಸ್ಕೂಲಿಗೆ ಹೊರಟಿದ್ದಾಗಿದೆ. ಸ್ಕೂಲಿಗೆ ಹೊರಟಾದಮೇಲೆ ಇನ್ನು ಅಡುಗೆ ಮನೆ ಕ್ಲೀನಿಂಗ್ ಇದ್ದೇ ಇರತ್ತೆ ಖಂಡಿತವಾಗ್ಲೂ. ಅಡುಗೆ ಮಾಡಾದ ತಕ್ಷಣ ಇದೊಂದು ಕೆಲಸ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತವಾಗ್ಲೂ ಅಡುಗೆ ಮನೆ ನೋಡೋದಕ್ಕಾಗೋದಿಲ್ಲ.
ತಕ್ಷಣವೇ ನಾನೇನು ಮಾಡ್ತೀನಿ, ಅಡುಗೆ ಮನೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ತೊಳೆಯುವಂಥ ಪಾತ್ರೆ ಏನಿರುತ್ತೆ ಎಲ್ಲನೂ ಹೊರಗಡೆ ಇಟ್ಬಿಟ್ಟು ಈ ರೀತಿ ನೀಟಾಗಿ ಎಲ್ಲ ಅಡುಗೆ ಮನೆ ಒಂದು ಸತಿ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ನಮಗೆ ಸಂಜೆವರೆಗೂ ಅಡುಗೆ ಮನೆ ತುಂಬ ಕ್ಲೀನಾಗಿರುತ್ತೆ. ಮತ್ತು ನಾವು ಅಡುಗೆ ಯಾವಾಗ ಮಾಡ್ಕೋತೀವೋ ಆವಾಗ ಕ್ಲೀನ್ ಮಾಡಿಕೊಂಡ್ರೆ ಆಗೋಯ್ತು. ಕೆಳಗಡೆ ಮೇಲೆ ಕೆಳಗಡೆ ನೆಲ ಏನಿರುತ್ತೆ ಅದನ್ನು ಕೂಡ ನಾನು ಬಟ್ಟೆಯಲ್ಲೇ ಒರೆಸ್ಕೊಂಡ್ಬಿಡ್ತೀನಿ. ಯಾಕಂದರೆ ಅಡುಗೆ ಮನೆಯಲ್ಲಿ ಕೆಲವೊಮ್ಮೆ ಎಣ್ಣೆ ಎಲ್ಲ ಚೆಲ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಒದ್ದೆ ಬಟ್ಟೆ ಮಾಡಿಕೊಂಡು ಜೊತೆಗೆ ಸ್ವಲ್ಪ ಸೋಪು ಅಥವಾ ಲಿಕ್ವಿಡ್ ಏನಾದರೂ ಹಾಕಿಬಿಟ್ಟು ಬಟ್ಟೆನಲ್ಲೇ ಒರೆಸ್ಕೊಂಡ್ಬಿಡ್ತೀನಿ. ಯಾಕಂದರೆ ಮತ್ತೆ ಅದನ್ನು ಎಲ್ಲ ರೂಮ್ಗಳು ಹಾಲು ಎಲ್ಲ ಒರೆಸಿದ್ರೆ ಎಲ್ಲನೂ ನೆಲ ಅಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಸಪ್ರೇಟಾಗಿ ಅಡುಗೆ ಮನೆಯೇ ಒಂದು ಬಟ್ಟೆನಲ್ಲಿ ನೀಟಾಗಿ ಒರೆಸ್ಕೊಳ್ಬಿಡ್ತೀನಿ. ಅದೇ ಸಮಯದಲ್ಲೇ ಸಿಂಕು ಅದನ್ನೆಲ್ಲ ಕೂಡ ವಾಶ್ ಮಾಡ್ಕೊತೀನಿ. ನಾವು ಕೆಲಸ ಮಾಡುವಂಥ ಸಮಯದಲ್ಲೇ ಒಟ್ಟೊಟ್ಟಿಗೆ ಈ ರೀತಿ ಎಲ್ಲನೂ ಮಾಡ್ಕೊಂಬಿಟ್ರೆ ಅಡುಗೆ ಮನೆ ಆಗಿರ್ಬೋದು ಅಥವಾ ಮನೆ ಆಗಿರ್ಬೋದು ತುಂಬಾ ಕ್ಲೀನಾಗಿರುತ್ತೆ. ಮೇಲ್ಗಡೆ ಎಲ್ಲ ಒರೆಸಿದಾದ ತಕ್ಷಣ ಈ ರೀತಿ ಕೆಳಗಡೆ ಸ್ವಲ್ಪ ಕಸ ಏನಾದರೂ ಬಿದ್ದಿತ್ತು ಅಂದರೆ ಅದನ್ನು ಕೂಡ ನೀಟಾಗಿ ನೋಡಿ ಈ ರೀತಿ ಒರೆಸ್ಕೊಂಡ್ಬಿಡ್ತೀನಿ.
ನೀಟಾಗಿ ಗುಡಿಸ್ಕೊಂಡು.
ಅಡುಗೆ ಮನೆ ಕ್ಲೀನಿಂಗ್ ಆದ ತಕ್ಷಣ ನಾನು ಏನು ಮಾಡ್ತೀನಿ, ಹಾಲು ಮತ್ತು ರೂಮ್ಗಳು ಎಲ್ಲನೂ ನೀಟಾಗಿ ಈ ರೀತಿ ಗುಡಿಸಿ ಒರೆಸಿ ಮಾಡ್ಕೊಂಬಿಟ್ರೆ ನಮಗೆ ಇಡೀ ಮನೆ ಕ್ಲೀನ್ ಆದಂಗೆ ಅನಿಸುತ್ತೆ. ಇನ್ನು ಪಾತ್ರೆ ಬಟ್ಟೆ ಉಳಿಯುತ್ತೆ, ಅದನ್ನು ನಿಧಾನಕ್ಕೆ ಮಾಡಿಕೊಂಡ್ರೂ ಆಗುತ್ತೆ. ಮೊದಲು ಈ ರೀತಿ ಗುಡಿಸೋದು ಒರೆಸೋದು ಈ ರೀತಿ ಮಾಡ್ಕೊಂಬಿಟ್ರೆ ಮನೆ ತುಂಬ ಕ್ಲೀನಾಗಿರುತ್ತೆ. ನಾವು ಆರಾಮಾಗಿ ತಿಂಡಿ ಎಲ್ಲ ತಿಂದ್ಕೊಂಡು ಉಳಿದಿರೋವಂಥ ಕೆಲಸನ ಆರಾಮಾಗಿ ಮಾಡ್ಕೋಬೋದು. ಇನ್ನು ಮಕ್ಕಳಿಗೆ ಎಕ್ಸಾಮ್ ಕೂಡ ನಡೀತಾ ಇರೋದ್ರಿಂದ ಅವ್ರ ಕಡೆಯೂ ಸ್ವಲ್ಪ ಗಮನ ಕೊಡಬೇಕು. ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ಏನು ಕೆಲಸ ಇರುತ್ತೋ ಎಲ್ಲನೂ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ನಾನು ತಿಂಡಿ ಎಲ್ಲ ತಿನ್ಕೊಳ್ಳೋ ಅಷ್ಟರಲ್ಲಿ ಮಿಷಿನ್ ಕೂಡ ಆನ್ ಮಾಡಿದ್ದೆ, ಬಟ್ಟೆ ಕೂಡ ಬಂದಿತ್ತು. ನಂತರ ಹೊರಗಡೆ ಹಾಕೋಣ ಅಂತಂದರೆ ಇವತ್ತು ಯಾಕೋ ಮಳೆ ಮೋಡ ಇತ್ತು, ಸ್ವಲ್ಪ ಸಣ್ಣಗೆ ಮಳೆ ಕೂಡ ಬರ್ತಾಯಿತ್ತು. ಹಾಗಾಗಿ ಒಳಗಡೆನೆ ಬಟ್ಟೆ ಕೂಡ ಒಣಗಾಕ್ತಾ ಇದ್ದೆ. ಬಟ್ಟೆ ಒಂದು ಒಣಗಾಕೊಂಡ್ರೆ ಖಂಡಿತವಾಗ್ಲೂ ಒಂದು ಅರ್ಧ ಭಾಗದಷ್ಟು ಕೆಲಸ ಆದಂಗೆನೆ ಅಂತಲೇ ಹೇಳ್ಬೋದು. ಅವತ್ತಿನ ಬಟ್ಟೆ ಅವತ್ತು ವಾಶ್ ಮಾಡಿ ಎತ್ತಿಟ್ಕೊಂಡ್ರೆ ಖಂಡಿತವಾಗ್ಲೂ ಒಂದು ದೊಡ್ಡ ಕೆಲಸ ಮುಗೀತು ಅನ್ನೋಷ್ಟು ಸಮಾಧಾನ ಅನಿಸುತ್ತೆ ಅಂತಲೇ ಹೇಳ್ಬೋದು. ಬಿಸಿಲಿರಲಿಲ್ಲ, ಹಾಗಾಗಿ ಬಟ್ಟೆಗಳನ್ನು ಒಳಗಡೆನೆ ನಾನು ಒಣಗಾಕೋತಾ ಇದ್ದೀನಿ. ಇದಿಷ್ಟು ಕಂಪಲ್ಸರಿ ಮಾಡಬೇಕಾಗಿರುವಂಥ ಬೆಳಗಿನ ಕೆಲಸಗಳು. ಇದು ಮಾರ್ನಿಂಗ್ ರೊಟೀನ್ ಅಂತಲೇ ಹೇಳ್ಬೋದು. ಇನ್ನು ಮಧ್ಯಾಹ್ನಕ್ಕೆ ನಾನಿಲ್ಲಿ ಸ್ವಲ್ಪ ಚಿಕನ್ ಗ್ರೇವಿನ ಮಾಡ್ತಾಯಿದ್ದೆ. ಯಾಕಂದರೆ ಇವತ್ತು ಬೆಳಗ್ಗೆ ಸಾಂಬಾರು ಕೂಡ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಚಿಕನ್ನೇ ಮಾಡೋಣ ಅಂಥೇಳಿ ನಾನಿಲ್ಲಿ ಎಣ್ಣೆಗೆ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಜೊತೆಗೆ ಒಂದು ಈರುಳ್ಳಿ, ಟೊಮೊಟೊ, ಒಂದಷ್ಟು ಹಸಿಮೆಣಸನ್ನು ಕೂಡ ಹಾಕೋತಾ ಇದ್ದೀನಿ. ಹಸಿಮೆಣಸು ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ, ಜೊತೆಗೆ ಸ್ವಲ್ಪ ಖಾರ ಕೂಡ ಅನಿಸುತ್ತೆ. ಅದಕ್ಕೋಸ್ಕರ ಒಂದು 2ರಿಂದ 3 ಹಸಿಮೆಣಸನ್ನು ಮಧ್ಯದಲ್ಲಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಂತರ ಅದಷ್ಟು ಸ್ವಲ್ಪ ಬಾಡಿದೆ ಅನ್ನುವಂಥ ಸಮಯದಲ್ಲಿ ನಾನು ತೊಳೆದಿರುವಂಥ ಚಿಕನನ್ನು ಹಾಕಿಬಿಟ್ಟು ಅದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ನೋಡಿ, ಎಣ್ಣೆಯಲ್ಲಿ ಈ ರೀತಿ ಚೆನ್ನಾಗಿ ಕಲಿಸ್ತಾ ಆ ನೀರೆಲ್ಲ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆ ಒಂದು ಸ್ಮೆಲ್ ಬರುತ್ತೆ, ನೀಚ್ ವಾಸನೆ ಬರುತ್ತಲ್ಲ, ಅದು ಬರೋದಿಲ್ಲ. ಅದಕ್ಕೋಸ್ಕರ ಎಣ್ಣೆಯಲ್ಲಿ ಚೆನ್ನಾಗಿ ಈ ರೀತಿ ಬಾಡಿಸ್ಕೊಳ್ಬೇಕು. ನೋಡಿ, ನೀರು ಬಿಟ್ಟಿದೆ. ಈ ಸಮಯದಲ್ಲಿ ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಜೊತೆಗೆ ನಾನು ಈ ಸಮಯದಲ್ಲೇ ಉಪ್ಪು ಕೂಡ ಸೇರಿಸ್ಕೊಳ್ಬಿಡ್ತೀನಿ.
ಕೊನೆಯಲ್ಲಿ ಮಸಾಲೆ ಹಾಕಾದ್ಮೇಲೆ ಉಪ್ಪು ಹಾಕೋದಿಲ್ಲ, ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಈ ಸಮಯದಲ್ಲೇ ಸೇರಿಸ್ತೀನಿ. ನೋಡಿ, ಉಪ್ಪು ಅರಿಶಿನ ಹಾಕಾದ್ಮೇಲೆ ಒಮ್ಮೆ ಚೆನ್ನಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈ ಕಡೆ ರುಬ್ಕೊಳ್ಳೋದಕ್ಕೆ ನಾನು ಒಂದು 3 ಈರುಳ್ಳಿನ ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು 4-5 ಏನು ಬೆಳ್ಳುಳ್ಳಿ ಬರುತ್ತಲ್ಲ ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಪುದೀನ, ಒಂದಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದಷ್ಟನ್ನು ರುಬ್ಕೊಳ್ಬೇಕು. ನೋಡಿ, ಮರ್ತೋಗಿದ್ದೆ ನಾನು ಇದನ್ನು ತೋರಿಸೋದಕ್ಕೆ, ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೆ, ಕೊನೆಯಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ರುಬ್ಬಿರೋ ಅಂಥ ಮಿಶ್ರಣವನ್ನು ಈ ರೀತಿ ಚೆನ್ನಾಗಿ ಬಾಡಿರೋಂಥ ಈ ಒಂದು ಚಿಕನ್ ಒಟ್ಟಿಗೆ ನಾವು ಸೇರಿಸ್ಕೊಳ್ಬೇಕು. ನೋಡಿ, ಎಲ್ಲನೂ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಮತ್ತೆ ನೀವು ನೀರು ಹಾಕುವಂಥ ಅವಶ್ಯಕತೆ ಇಲ್ಲ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಉಪ್ಪೆಲ್ಲ ಮೊದಲೇ ಹಾಕಿರೋದ್ರಿಂದ ಇದನ್ನು ಹಾಗೇನೆ ನಾನು ಒಂದು ವಿಜಲ್ ಕೂಗಿಸ್ಕೊತಾ ಇದ್ದೀನಿ.
ಒಂದು ವಿಜಲ್.
ಕೂಗಿಸ್ಕೊಳ್ಳೋದ್ರಿಂದ ತುಂಬ ಬೇಗ ಬೆಂದ್ಕೊಳ್ಳುತ್ತೆ, ತುಂಬ ಸಮಯ ಕೂಡ ಹಿಡಿಯೋದಿಲ್ಲ ನಮಗೆ. ನೋಡಿ, ಇದಾಗಿದೆ. ಈಗ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ಇನ್ನು ಇದಕ್ಕೆ ಗರಂ ಮಸಾಲೆ ಪೌಡರ್ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಧನಿಯಾ ತೊಗೊಂಡಿದ್ದೀನಿ, ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಕಾಳುಮೆಣಸು, ಒಂದು 2 ಚಿಟಿಕೆ ಆಗುವಷ್ಟು ಗಸಗಸೆ ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಇದಷ್ಟನ್ನು ಹುರಿದು ನಾವಿಲ್ಲಿ ತೊಗೊಳ್ಬೇಕು. ನಾನು ಹುರಿದು ತೋರಿಸ್ತಾ ಇಲ್ಲ. ಇದಷ್ಟನ್ನು ಚೆನ್ನಾಗಿ ಹುರ್ಕೊಳ್ಬೇಕು, ಸೀದೋಗ್ಬಾರ್ದು. ಉರಿಯನ್ನು ಕಡಿಮೆ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಅದಾದ ನಂತರ ಅದಷ್ಟನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಅಚ್ಕಾರದ ಪುಡಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿ, ನಂತರ ಸ್ವಲ್ಪ ನಾನು ಹಸಿ ತೆಂಗಿನಕಾಯಿ ಕೂಡ ಸೇರಿಸ್ಕೊಂಡು ನೀರೇನು ಹಾಕಿಲ್ಲ, ಡ್ರೈ ಆಗಿ ಹಾಗೆಯೇ ಇದನ್ನು ನೋಡಿ ಈ ರೀತಿ ಸಣ್ಣಗೆ ಪೌಡರ್ ಮಾಡ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಈ ರೀತಿ ಪೌಡರ್ ಮಾಡ್ಕೊಳ್ಬೇಕು. ನೀರನ್ನು ಹಾಕ್ತೇನೆ ರುಬ್ಬಿ ಈ ರೀತಿ ಅಂದರೆ ಪೌಡರ್ ಮಾಡಿ ಹಾಕ್ಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಗ್ರೇವಿ ತುಂಬ ಗಟ್ಟಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಆ ಪೌಡರನ್ನು ಹಾಕಾದ್ಮೇಲೆ ಚೆನ್ನಾಗಿ ಒಮ್ಮೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಉಪ್ಪನ್ನು ಸೇರಿಸ್ತಾ ಇಲ್ಲ, ಯಾಕಂದರೆ ನಾವು ಮೊದಲೇ ಉಪ್ಪನ್ನು ಸೇರಿಸಿದ್ದೆ ನೋಡಿ, ಅದಕ್ಕೋಸ್ಕರ ಈ ಸಮಯದಲ್ಲಿ ಉಪ್ಪು ಸೇರಿಸ್ತಾ ಇಲ್ಲ. ಬೇಕಿತ್ತು ಅಂದರೆ ಕಡಿಮೆ ಹಾಕ್ಕೊಂಡಿದ್ವಿ ಅಂದರೆ ಈ ಸಮಯದಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ನೀವಿಲ್ಲಿ ಸೇರಿಸ್ಕೊಳ್ಬೇಕು. ತಟ್ಟೆ ಮುಚ್ಚಿ ನಾನು ಇದನ್ನು ಒಂದು 5-6 ನಿಮಿಷಗಳವರೆಗೆ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಎಲ್ಲ ಹೋಗಬೇಕು ಆ ಒಂದು ಮಸಾಲೆದು. ಇನ್ನು ಈ ಕಡೆ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದೆ ಒಂದು 10 ನಿಮಿಷಗಳ ಮೊದಲೇ, ಅದು ಕೂಡ ಚೆನ್ನಾಗಿ ನೆಂದಿದೆ. ಇನ್ನು ಚಪಾತಿನ ನಾನಿಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟನ್ನು ಒಂದು 10 ನಿಮಿಷಗಳ ಮೊದಲೇ ನಾವು ನೆನೆಸಿಟ್ಕೊಳ್ಳೋದ್ರಿಂದ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ, ಜೊತೆಗೆ ಒಂದು ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಒಂದು ಒಳ್ಳೆ ಕಲರ್ ಕೂಡ ಬರ್ತಾ ಹೋಗುತ್ತೆ ಚಪಾತಿಗೆ, ಜೊತೆಗೆ ತುಂಬ ಸಾಫ್ಟಾಗಿ ಕೂಡ ಇರುತ್ತೆ. ನಾನು ಒಂದೊಂದೇ ಚಪಾತಿನ ಲಟ್ಟಿಸಿ ಅದನ್ನು ಕೂಡ ಚೆನ್ನಾಗಿ ಈ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ಚಪಾತಿ ರೆಡಿಯಾಗಿದೆ. ಈಗ ನೋಡಿ, ಈ ಒಂದು ಚಿಕನ್ ಗ್ರೇವಿ ಏನಿತ್ತು ಅದು ಕೂಡ ಚೆನ್ನಾಗಿ ಬೆಂದ್ಕೊಂಡಿದೆ. ಆ ಮಸಾಲೆಯ ಹಸಿ ವಾಸನೆ ಎಲ್ಲ ಹೋಗಿದೆ, ಗರಂ ಮಸಾಲೆ ಹಸಿ ವಾಸನೆ ಎಲ್ಲ ಹೋಗಿದೆ. ಜೊತೆಗೆ ಅದು ಕೂಡ ಚೆನ್ನಾಗಿ ಆ ಚಿಕನ್ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಿ ಒಂದೊಳ್ಳೆ ಪರಿಮಳ ಕೂಡ ಬರ್ತಾ ಇದೆ. ಇದಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನಾವೇನು ಚಪಾತಿ ಉದ್ದಿಟ್ಕೊಂಡಿದ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ಮಕ್ಕಳಿಗೆ ನಾನಿಲ್ಲಿ ತಟ್ಟೆಗೆ ಹಾಕೊಡ್ತಾ ಇದ್ದೀನಿ.
ಇನ್ನು ರಾತ್ರಿಗೆ ನಾನಿಲ್ಲಿ ಒಂದಷ್ಟು ರೊಟ್ಟಿಗಳನ್ನು ಕೂಡ ಲಟ್ಟಿಸ್ಕೊತಾ ಇದ್ದೀನಿ. ನೋಡಿ, ಒಂದು 5ರಿಂದ 6 ರೊಟ್ಟಿಗಳನ್ನು ಮಾಡ್ಕೋತಾ ಇದ್ದೀನಿ. ಮೊದಲೇ ಹಿಟ್ಟನ್ನು ಮಾಡಿಟ್ಕೊಂಡು ಅದು ಸ್ವಲ್ಪ ತಣ್ಣಗಾದ್ಮೇಲೆ ಚೆನ್ನಾಗಿ ನಾದ್ಕೊಂಡು ಯಾವ ಸೈಜಿನ ರೊಟ್ಟಿ ಬೇಕು, ತುಂಬ ದೊಡ್ಡದಾಗಬೇಕು ಸಣ್ಣದಾಗಬೇಕು, ಆ ರೀತಿ ಉಂಡೆಗಳನ್ನು ಮಾಡಿಕೊಂಡು ನೋಡಿ ಈ ರೀತಿ ಮೊದಲು ಎಡ್ಜನ್ನು ಸರಿ ಮಾಡ್ಕೋಬೇಕು. ಅದಾದ ನಂತರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಈ ರೀತಿ ಲಟ್ಟಿಸ್ಕೊಂಡ್ರೆ ಎಡ್ಜು ಎಲ್ಲೂ ಒಡೆಯೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನಾವು ಹಿಟ್ಟಿನ ಭಾಗ ಏನಿರುತ್ತೆ ಕೆಳಗಡೆ ಭಾಗ, ಆ ಭಾಗಕ್ಕೆ ಮೇಲ್ಗಡೆ ಸ್ವಲ್ಪ ನೀರನ್ನು ಹಚ್ಚಿಬಿಟ್ಟು ಚೆನ್ನಾಗಿ ಈ ರೀತಿ ಎರಡು ಕಡೆ ಬೇಯಿಸ್ಕೊಂಡ್ರೆ ತುಂಬ ಸಾಫ್ಟಾಗಿರುವಂಥ ಅಕ್ಕಿ ರೊಟ್ಟಿ ಕೂಡ ರೆಡಿಯಾಗುತ್ತೆ. ನೋಡಿ, ನಾನು ಹಾಟ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಎಕ್ಸಾಮ್ ನಡೀತಾ ಇರೋದ್ರಿಂದ ನೀವೇ ಓದ್ಕೊಳ್ರಿ ಅಂದರೆ ತಮಗೆ ಸುಲಭ ಆಗಿದ್ದನ್ನು ಅವರು ಕಲ್ತ್ಕೊಂಡು ಆಯಿತು ಅಂಥೇಳಿ ಎತ್ತಿಟ್ಬಿಡ್ತಾರೆ. ಹಾಗಾಗಿ ನಾನು ಪ್ರತಿಯೊಂದು ಪಾಠದ ಕ್ವಶನ್ ಆನ್ಸರ್ ಆಗಿರ್ಬೋದು, fill in the blanks, match the following ಮೊದಲೇ ಎಲ್ಲ ರಿವಿಷನ್ ಮಾಡಿರ್ತಾರೆ. ಆದರೂ ಕೂಡ ಹಿಂದಿನ ದಿನ ಒಮ್ಮೆ ನಾನು ಅದನ್ನು ಅವರಿಗೆ ಕೇಳೋದ್ರಿಂದ ಇನ್ನಷ್ಟು ಅವರಿಗೆ ಅದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಜೊತೆಗೆ ನೆನಪಿರತ್ತೆ ಅಂತಲೇ ಹೇಳ್ಬೋದು.
ಅದು ಅಲ್ಲದೆ ಮತ್ತೆ ಬೆಳಗ್ಗೆ ಎದ್ದು ಅದನ್ನು ರಿವಿಷನ್ ಮಾಡಬೇಕು ಅನ್ನುವಂಥ ಒಂದು ತಲೆಯಲ್ಲಿರೋದಿಲ್ಲ, ಜೊತೆಗೆ ಆ ಒಂದು ಗಡಿಬಿಡಿ ಕೂಡ ಇರೋದಿಲ್ಲ. ಆರಾಮಾಗಿ ಎದ್ದು ಅವರು ಎಕ್ಸಾಮಿಗೆ ಹೋಗ್ತಾರೆ ಅಂತಲೇ ಹೇಳ್ಬೋದು.
ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳನ್ನು ನೀವು ನೋಡಬೇಕು ಅಂದರೆ mayajagathu kannada ಯೂಟ್ಯೂಬ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಯಾಕಂದರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪತ್ತೆ.